ಅದೇ ರೀತಿ ನಾನು ನನ್ನ ಹೆಸರು ಬಂದುಬಿಟ್ಟು ಕಿಶನ್ ಭಟ್ ಅಂತ ಹೇಳಿಬಿಟ್ಟು. ಸೊ ಈ company one of the di one of the director ಆಗಿದ್ದೀನಿ ನಾನು. ಅದೇ ರೀತಿ ಆ, ಬೆಂಗಳೂರು ಫರ್ಮನ್ನು ಹ್ಯಾಂಡಲ್ ಮಾಡ್ತಾ ಇದ್ದೀನಿ ಇವಾಗ. ಸೊ ಇವತ್ತು ನಾವು ಆ, ಈ ಪ್ರೆಸ್ ಮೀಟ್ ಕರೆದಿರುವಂಥ ಕಾರಣ ಆಗಿರ್ಬೋದು, ಇವತ್ತು ನಾವು ಏನು ಏನು ಡಿಸ್ಕಸ್ ಮಾಡ್ಲಿಕ್ಕೆ ಹೊರಟಿದ್ದೀವಿ ಆ ವಿಷಯನ my friend and also part business partner, ನಮ್ಮ ಡ್ರೀಮ್ ಡೀಲ್ ಗ್ರೂಪ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂಥ ಮೊಹಮ್ಮದ್ ಸುಹೇಲ್ ಅವರು ಇದನ್ನು ಟೇಕ್ ಓವರ್ ಮಾಡ್ತಾರೆ. ಅದೇ ರೀತಿ ನಿಮ್ಗೆ ಬೇಕಾದಂಥ ಪ್ರತಿಯೊಂದು ಪ್ರಶ್ನೆಗೂ ಅವರು ನಿಮಗೆ ಕ್ಲಾರಿಟಿ ಕೊಡಲಿಕ್ಕೆ ಇಷ್ಟಪಡ್ತಾರೆ. So over to you.
S, ಧನ್ಯವಾದಗಳು. ಆ, ಮೊದಲನೇದಾಗಿ ಒಂದು ವಿಚಾರದ ಬಗ್ಗೆ ಕ್ಲಾರಿಫಿಕೇಷನ್ ಕೊಡೋದಕ್ಕೋಸ್ಕರ, ಹೆಚ್ಚಿನ ವಿವರಣೆ ನೀಡಲಿಕ್ಕೋಸ್ಕರ ಈ ಒಂದು ಪ್ರೆಸ್ ಮೀಟನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ ಬಿಸ್ನೆಸ್ ಮಾಡೆಲ್ ಏನು, ಅದು ಯಾವ ರೀತಿ ಕೆಲಸ ಮಾಡುತ್ತೆ ಆ್ಯಂಡ್ ಅದು ಲೀಗಲ್ ಆಗಿ ಯಾವ ಥರ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಾನು ಮಾಹಿತಿ ನೀಡ್ತೀನಿ. ಅದಕ್ಕಿಂತ ಮುಂಚೆ ಆ, ನಿನ್ನೆ ನಡೆದಂಥ ಒಂದು ಇನ್ಸಿಡೆಂಟ್ ಬಗ್ಗೆ ಕ್ಲಾರಿಫಿಕೇಷನ್ ಕೊಡೋದಕ್ಕೋಸ್ಕರ ಈ ಒಂದು ಪ್ರೆಸ್ ಮೀಟನ್ನು ನಾವು ಮಾಡ್ತಾ ಇದ್ದೇವೆ. ಇದು ಮುಖ್ಯ ಕಾರಣ ಏನಂತ ಹೇಳಿದರೆ, ನಿನ್ನೆ ಆ, ತಾರೀಕು ಹದಿನೆಂಟು ನಮ್ಮ ಆ, ದಾವಣಗೆರೆ ಬ್ರ್ಯಾಂಚ್ ಆಫೀಸ್ ಓಪನಿಂಗ್ ಇತ್ತು. ಆ ಒಂದು ಓಪನಿಂಗ್ ಸೆರೆಮನಿಗೆ ನಾವು ತೆರಳಿದ್ವಿ, ನಾನು ಕೂಡ ಆ, ತೆರಳಿದ್ದೆ. ಈ ಒಂದು ಓಪನಿಂಗ್ ಸೆರೆಮನಿ ಆದಂಥ ಸಂದರ್ಭದಲ್ಲಿ ನಾವು ಬರುವಾಗ ಏನಾಗ್ತಿತ್ತು ಅಂತ ಹೇಳಿದರೆ, ನಮ್ಮ ಕರ್ನಾಟಕದಾದ್ಯಂತ ಡ್ರೀಮ್ ಡೀಲ್ ಗ್ರೂಪ್ಗೆ ಹದಿನೈದಕ್ಕೂ ಹೆಚ್ಚು ಬ್ರ್ಯಾಂಚ್ ಆಫೀಸ್ಗಳಿದೆ. ಅದು ಮೈಸೂರಾಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಚಿಕ್ಕಮಗಳೂರು ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಶಿವಮೊಗ್ಗ, ಕೋಲಾರ, ಭಟ್ಕಳ, ಬೆಳ್ತಂಗಡಿ, ಇನ್ನು ನಾನಾ ಭಾಗಗಳಲ್ಲಿ ಡ್ರೀಮ್ ಡೀಲ್ ಗ್ರೂಪ್ನ ಬ್ರ್ಯಾಂಚ್ ಆಫೀಸಸ್ಗಳಿದೆ. ಸೊ ಈ ಬ್ರ್ಯಾಂಚ್ ಆಫೀಸಸ್ಗಳಲ್ಲಿ ನಾವು ಯಾವ ರೀತಿ ಕಾರ್ಯಾಚರಣೆ ಮಾಡ್ತೇವೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ನೀಡ್ತೀನಿ. ಈ ಒಂದು ಆ, ಹದಿನೈದು ಬ್ರ್ಯಾಂಚ್ ಆಫೀಸ್ ಇರುವಂಥ ಈ ಒಂದು ಕಂಪನಿಯನ್ನು ಹ್ಯಾಂಡಲ್ ಮಾಡೋದಷ್ಟು ಸುಲಭ ಅಲ್ಲ. ಪ್ರತಿಯೊಂದಕ್ಕೂ ಒಂದೊಂದು ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ. ಅದರಲ್ಲಿ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಬೇರೆ ಇರುತ್ತೆ, ಅದಕ್ಕೆ ಆಪರೇಷನ್ಸ್ ಡಿಪಾರ್ಟ್ಮೆಂಟ್ ಬೇರೆ ಇರುತ್ತೆ, ಅದಕ್ಕೆ ಪ್ರಾಡಕ್ಟ್ ಸೋರ್ಸಿಂಗ್ ಡಿಪಾರ್ಟ್ಮೆಂಟ್ ಬೇರೆ ಇರುತ್ತೆ, ಡಿಜಿಟಲ್ ಮಾರ್ಕೆಟಿಂಗ್ ಟೀಮ್ ಬೇರೆ ಇರುತ್ತೆ, I T team ಬೇರೆ ಇರುತ್ತೆ. ಇದೇ ರೀತಿ ಎಲ್ಲದಕ್ಕೂ ಒಂದೊಂದು ಸೆಪರೇಟ್ ಟೀಮನ್ನು ನಾವು ಸೆಟ್ ಮಾಡಿದ್ವಿ. ಸೊ ಇಲ್ಲಿ ನಮ್ಮ ಆ, ಈ ಒಂದು ಸೆಟ್ ಮಾಡಿದಂಥ ಈ ಒಂದು ಟೀಮಲ್ಲಿ ಏನಾಗಿತ್ತು ಅಂತ ಹೇಳಿದರೆ, ನಿನ್ನೆ ನಾವು ಒಂದು ಡ್ರಾ ಅನ್ನು ನೀಡಿದ್ವಿ, ಒಂದು ಗಿಫ್ಟನ್ನು ನಾವು ಆ, ನೀಡ್ತೀವಿ, ಪ್ರತಿ ತಿಂಗಳು ಗಿಫ್ಟನ್ನು ನೀಡ್ತೀವಿ ನಮ್ಮ ಪ್ರಾಡಕ್ಟ್ ಪ್ರಮೋಷನ್ಗೋಸ್ಕರ. ಆ ಗಿಫ್ಟನ್ನು ನೀಡುವಂಥ ಸಂದರ್ಭದಲ್ಲಿ ಆ ಒಂದು ಗಿಫ್ಟನ್ನು ನೀಡುವಂಥ ಒಂದು ರೀತಿ ವಿಧಾನ ಏನಿದೆ, ಒಂದು ಡ್ರಾ ಮೂಲಕ ಜನರಿಗೆ ಪಾರದರ್ಶಕವಾಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಲೈವ್ ನೀಡುವುದರ ಮುಖಾಂತರ ನಾವು ಅದನ್ನು ತೋರಿಸ್ತೀವಿ. ಸೊ ಆ ಒಂದು ತೋರಿಸುವಂಥ ಸಂದರ್ಭದಲ್ಲಿ ಏನಾಯಿತು ಅಂತ ಹೇಳಿದರೆ, ನಾವೊಂದು ತಂಡಕ್ಕೆ ಅದರ ಒಂದು ಆ, ಜವಾಬ್ದಾರಿಯನ್ನು ವಹಿಸಿದ್ವಿ. ಆ ತಂಡದವರು ಏನು ಮಾಡಿದ್ರು ಅಂತ ಹೇಳಿದರೆ, ನಮ್ಮ ಆ, ಗಮನಕ್ಕೆ ಬರದಿರುವ ಹಾಗೆ ಅವರು ಇಬ್ಬರು, ಅದರಲ್ಲಿ ಉಬೈದ್ ಮತ್ತು ಹರ್ಷಿತ್ ಎಂಬಂಥ ಇಬ್ಬರು ವ್ಯಕ್ತಿ, ಇಬ್ಬರು ನಮ್ಮ ಕೆಲಸದವರು, ಅವ್ರೇನು ಮಾಡಿದ್ದಾರೆ ಅಂತ ಹೇಳಿದರೆ, ಅಲ್ಲಿ ಸ್ವಲ್ಪ ಏನು ಮಾಡಿದ್ದಾರೆ, ಚೀಟಿಂಗನ್ನು ಮಾಡಿದ್ದಾರೆ. ಅಲ್ಲಿ ಮೋಸವನ್ನು ಮಾಡುವಂಥ ಕೆಲಸ ಅವರಿಂದ ನಡೆದಿದೆ ಅನ್ನುವಂಥದ್ದು ನಮಗೆ ಲೇಟರ್ ಆನ್ ಬೆಳಕಿಗೆ ಬಂತು. ಯಾಕಂತ ಹೇಳಿದರೆ, ನಾವು ಲೈವ್ ನೋಡ್ತಿದ್ದಂಥ ಸಂದರ್ಭದಲ್ಲಿ ನಮಗೆ ಕೆಲವು ಗ್ರಾಹಕರು ಕರೆ ಮಾಡಿದ್ರು, ಈ ಥರ ಈ ಥರ ಏನೋ ಅಲ್ಲಿ ಸೆಟ್ಟಿಂಗ್ ಮಾಡಿದ್ದಾರೆ ಅನ್ನುವಂಥ ವಿಚಾರ. ಅದನ್ನು ನೋಡಿದ ತಕ್ಷಣ ನಾವು ಬಂದ್ವಿ, ಎಂಕ್ವೈರಿ ಮಾಡಿದಾಗ ಅವ್ರು ಹೇಳಿದ್ರು, ಇಲ್ಲ ಸರ್, ನಾವೇನು ಮಾಡಲಿಲ್ಲ, ನಾವು ಜಸ್ಟ್ ಫೋನ್ ಬಂದಿತ್ತು, ಅದಕ್ಕೆ ನಾವು ನಮ್ಮ ಆ ಕಿಸೆಗೆ ಕೈ ಹಾಕಿರುವಂಥದ್ದು ಅಂತ ಅವ್ರು ಹೇಳಿದ್ರು. ಆದರೆ ನಾವು ಆ ತಕ್ಷಣವೇ ಅದು ಏನೋ ಮೋಸ ಆ ಮಾಡಿದ್ದಾರೆ ಇವರು ಅಂತ ನಮ್ಮ ಕಂಪನಿಯ ಕಡೆಯಿಂದ ಯಾವುದೇ ರೀತಿ ಮೋಸ ಆಗಿಲ್ಲ. ಆದರೆ ನಮ್ಮ ಸಿಬ್ಬಂದಿಗಳು, ನಮ್ಮ ಆ, ತಂಡದವರು ಯಾರಿದ್ದಾರೆ ಅವರ ಕಡೆಯಿಂದ ಏನೋ ಮೋಸ ಆಗಿದೆ ಅನ್ನುವಂಥ ಒಂದು ಆ, ಅನುಮಾನ ಬಂದಿತ್ತು, ಗ್ರಾಹಕರ ಪ್ರಶ್ನೆ ಬಂದಿತ್ತು. ಹಾಗಾಗಲೇ ಇಮಿಡಿಯೇಟ್ಲಿ ಅರ್ಧ ಗಂಟೆ ಒಳಗಡೆ ಮರು ಡ್ರಾ ಅನ್ನು ಕೂಡ ನಾವು ನಡೆಸಿದ್ದೇವೆ. ಇದರಲ್ಲಿ ಮಹೇಂದ್ರ ತಾರನ್ನ ಉಡುಗೊರೆಯಾಗೂ ಕೂಡ ನಾವು ನೀಡಿದ್ದೇವೆ.
ಈ ಒಂದು ಸಂದರ್ಭದಲ್ಲಿ ಒಂದು ಡ್ರಾ ನಡೆಸಿ ಆದಂಥ ಸಂದರ್ಭದಲ್ಲಿ ಇವರ ಮೇಲೆ ನಮಗೆ ಸ್ವಲ್ಪ ಡೌಟ್ ಬಂತು. ಅದಾದ ಮೇಲೆ ನಾವು ಕಂಕನಾಡಿ ಪೊಲೀಸ್ ಸ್ಟೇಷನ್ಗೆ, ಪೊಲೀಸ್ ಠಾಣೆಗೆ ಇದರ ಬಗ್ಗೆ ನಾವು ಕಂಪ್ಲೇಂಟನ್ನು ಕೊಟ್ವಿ. ಅಲ್ಲಿ ಪ್ರಕರಣವನ್ನು ದಾಖಲಿಸಲಿಕ್ಕೆ ಹೋದ್ವಿ, ಈ ಥರ ಈ ಥರ ಇವರು ಸಮಸ್ಯೆ ಮಾಡಿದ್ದಾರೆ ಅಂತ. ಅಲ್ಲಿ ಹೋಗಿ ಅವರು ಹೇಳಿಕೆಯನ್ನು ಕೇಳುವಂಥ ಸಂದರ್ಭದಲ್ಲಿ, ಪೊಲೀಸ್ ಅವರು ಕೇಳಿದಂಥ ಸಂದರ್ಭದಲ್ಲಿ ಇವರು ಅವರ ವಿಚಾರಗಳನ್ನು ಬಾಯಿ ಬಿಟ್ಟರು. ಅವರು ಅವರ ಫ್ಯಾಮಿಲಿಯವರಿಗೆ ಅಥವಾ ಅವರಿಗೋಸ್ಕರ ಅವರು ಬೇರೆ ಯಾವುದೋ ಕಂಪನಿಯ ಒಂದು ಆಮಿಷಕ್ಕೆ ಬಲಿಯಾಗಿ ಅಥವಾ ಏನೋ ಒಂದು ವಿಚಾರಕ್ಕೆ ಬಲಿಯಾಗಿ ಅವರು ಸ್ವತಃ ಈ ತಪ್ಪನ್ನು ಮಾಡಿದ್ದಾರೆ ಅನ್ನುವಂಥ ಕಾರ್ಯವನ್ನು ಅವರೇ ಒಪ್ಪಿಕೊಂಡಿದ್ದಾರೆ. ಆ್ಯಂಡ್ ಅವರ ಹೇಳಿಕೆಯನ್ನು ಕೂಡ ನೀಡಿದ್ದಾರೆ. ಆ್ಯಂಡ್ ಅದರ ಕಂಪ್ಲೇಂಟ್ ಕಾಪಿ ಕೂಡ ಇದೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೇನೆ. ನಾವು ನಿನ್ನೆ ರಾತ್ರಿ ಅಂದರೆ ಇವತ್ತು ಬೆಳಗಿನ ಜಾವ ಮೂರು ಗಂಟೆ ಅಷ್ಟೊತ್ತಿಗೆ ನಾವು ಮಂಗಳೂರಿನ ನಮ್ಮ ಕಂಕನಾಡಿ ಪೊಲೀಸ್ ಸ್ಟೇಷನ್ಗೆ ನಾವು ಪ್ರಕರಣವನ್ನು ದೂರನ್ನು ನೀಡಿದ್ದೇವೆ. ಅವರು ಇದರ ತನಿಖೆಯನ್ನು, ಹೆಚ್ಚಿನ ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಇದರ ಬಗ್ಗೆ ಕೂಡ ಇದರಲ್ಲಿ ಇದರಲ್ಲಿ ಪ್ರಾಪರಾಗಿ ಕ್ಲಿಯರ್ ಆಗಿ ಅವರು ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಅವರ ಕೈಯಿಂದನೇ ತಪ್ಪಾಗಿದೆ, ಕಂಪನಿಯ ಯಾವುದೇ ಇದರಲ್ಲಿ ಕೈವಾಡ ಇಲ್ಲ, ಕಂಪನಿಯ ಒಂದು ಡಿಪಾರ್ಟ್ಮೆಂಟ್ ನಮಗೆ ಕೊಟ್ಟಿರುವಂಥ ಜವಾಬ್ದಾರಿಯನ್ನು ಅವರು ಮಿಸ್ಯೂಸ್ ಮಾಡಿಕೊಂಡಿದ್ದಾರೆ ಅನ್ನುವಂಥ ಒಂದು ಮಾತನ್ನು ಅವರು ಈಗಾಗಲೇ ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಅದರ ಬರವಣಿಗೆಯಲ್ಲೂ ಕೂಡ ಅವರು ನೀಡಿದ್ದಾರೆ. ಹೆಚ್ಚಿನ ತನಿಖೆ ನಡೆಸುವುದಾಗಿ ಠಾಣಾಧಿಕಾರಿಗಳು ನಮಗೆ ತಿಳಿಸಿದ್ದಾರೆ. ಪ್ರಕರಣವನ್ನು ಕೂಡ ದಾಖಲಿಸಿದ್ದಾರೆ. ಅದೇ ರೀತಿ ಇದು ಅವರು ಕೊಟ್ಟಿರುವಂಥ ಹೇಳಿಕೆ, ಆ ಲೆಟರ್ ಕೂಡ ಇದೆ, ನಮಗೆ ಕೊಟ್ಟಿರುವಂಥ ಹೇಳಿಕೆ. ಅದೇ ರೀತಿ ಅಧಿಕಾರಿಗಳಿಗೂ ಕೂಡ ಬೇರೆ ಹೇಳಿಕೆಯನ್ನು ಅವರು ನೀಡಿದ್ದಾರೆ. ಸೊ ಅದೇ ರೀತಿ ಈ ಸನ್ ಈ ಒಂದು ವಿಚಾರ ತಿಳಿದಂಥ ಸಂದರ್ಭದಲ್ಲಿ ಇಮಿಡಿಯೇಟ್ಲಿ ಕಂಪನಿ ಅವರ ಮೇಲೆ ಆ್ಯಕ್ಷನ್ಸ್ ತೆಗೆದಿದೆ, ಅವರನ್ನು ಟರ್ಮಿನೇಟ್ ಮಾಡಿದೆ. ಇಬ್ಬರು ವ್ಯಕ್ತಿಗಳು, ಇದರಲ್ಲಿ ಹರ್ಷಿತ್ ಮತ್ತು ಉಬೈದ್ ಅನ್ನುವಂಥ ಇಬ್ಬರು ವ್ಯಕ್ತಿಗಳನ್ನು ಕೂಡ ಡ್ರೀಮ್ ಡೀಲ್ ಗ್ರೂಪ್ ಟರ್ಮಿನೇಟ್ ಮಾಡಿದೆ, ಅವರನ್ನು ಡಿಸ್ಮಿಸ್ ಮಾಡಿದೆ. ಯಾಕಂತ ಹೇಳಿದರೆ ಅವರು ಅನ್ಎಥಿಕಲ್ ಆಕ್ಟಿವಿಟಿ ಮಾಡಿದ್ದಾರೆ, ಕಂಪನಿಯ ಕಂಪನಿಗೆ ಮೋಸವನ್ನು ಎಸಗಿದ್ದಾರೆ, ಕಂಪನಿಯ ಗಮನಕ್ಕೆ ಬರದೆ ಗ್ರಾಹಕರಿಗೆ ಮೋಸ ಮಾಡುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಅವರ ಟರ್ಮಿನೇಷನ್ ಕೂಡ ನಾವು ಲೆಟರ್ನು ಕೂಡ ರೆಡಿ ಮಾಡಿದ್ದೇವೆ. ಸೊ ಇದನ್ನು ಕೂಡ ನಾವು ನಿಮ್ಮ ಮುಂದೆ ತೋರಿಸಲಿಕ್ಕೆ ಇಷ್ಟಪಡ್ತೇವೆ. ಸೊ ಇದಿಷ್ಟು ನಮ್ಮ ಏನು ಹೇಳ್ತೀವಿ ನಿನ್ನೆ ನಡೆದಂಥ ಘಟನೆ. ಇದರಲ್ಲಿ ಕಂಪನಿಗೆ ಯಾವುದೇ ರೀತಿಯ ಏನು ಹೇಳ್ತೀವಿ ಕೈವಾಡ ಇಲ್ಲ. ಕಂಪನಿಯ ಸೆಪರೇಟ್ ಸೆಪರೇಟ್ ವಿಂಗ್ ಆಗಿರುತ್ತೆ. ಈಗ ಉದಾಹರಣೆ, ಒಂದು ಚಿಕ್ಕ ಉದಾಹರಣೆ ನಾವು ಹೇಳುವುದಾದರೆ, ಒಂದು ಬ್ಯಾಂಕಲ್ಲಿ ಒಬ್ ತುಂಬ ಜನ ಎಂಪ್ಲಾಯೀಸ್ಗಳಿರ್ತಾರೆ. ಯಾರೋ ಒಬ್ಬ ಎಂಪ್ಲಾಯಿ ಅಲ್ಲಿ ಏನೋ ದುಡ್ಡನ್ನು ಕಳ್ಳತನ ಮಾಡ್ದ ಅಥವಾ ಮೋಸ ಮಾಡ್ದ ಅಂತ ಬಂದಂಥ ಸಂದರ್ಭದಲ್ಲಿ ನಾವು ಇಡೀ ಬ್ಯಾಂಕೇ ತಪ್ಪು ಅನ್ನುವಂಥ ಹೇಳುವಂಥ ಮಾತು ತುಂಬ ಅದು ತಪ್ಪಾಗುತ್ತೆ. ಆ ಒಬ್ಬ ವ್ಯಕ್ತಿ ತಪ್ಪು, ಆ ಇಡೀ ಸಂಸ್ಥೆ ತಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಲಿಕ್ಕೆ ನಾವು ಅಧಿಕಾರಿಗಳಿಗೆ ಈಗಾಗಲೇ ದೂರನ್ನು ನೀಡಿದ್ದೇವೆ. ಅವರು ಅದನ್ನು ಪರಿಶೀಲಿಸ್ತಾ ಇದ್ದಾರೆ. ಆ್ಯಂಡ್ ಖಂಡಿತವಾಗಲೂ ಅವರು ಅವರ ತಪ್ಪನ್ನು ಒಪ್ಪಿಕೊಂಡಿರುವಂಥ ವಿಚಾರ ಕೂಡ ನಮ್ಮ ಮುಂದೆ ಈಗಾಗಲೇ ತಿಳಿದು ಬಂದಿದೆ. ಸೊ ಇದಿಷ್ಟು ನಿನ್ನೆ ನಡೆದಂಥ ಘಟನೆ. ಆ್ಯಂಡ್ ಅದಾದ ಮೇಲೆ ಈ ಒಂದು ವಿಡಿಯೋ ಏನು ಅವರು ಏನು ಮೋಸ ನಡೆಸಿದಂಥ ಒಂದು ಕೃತ್ಯದ ವಿಡಿಯೋ ಏನಿತ್ತು, ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿತ್ತು. ವೈರಲ್ ಆದಂಥ ಸಂದರ್ಭದಲ್ಲಿ ಸಂಸ್ಥೆಗೆ ಕೆಟ್ಟ ಹೆಸರು ಬಂದಿದೆ. ಇದರ ಜಸ್ಟಿಫಿಕೇಶನ್ಗೋಸ್ಕರ ನಾವು ಈ ಒಂದು ಪ್ರೆಸ್ ಮೀಟನ್ನು ನಡೆಸ್ತಾ ಇದ್ದೇವೆ. ಆ ಗ್ರಾಹಕರಿಗೆ ನಮ್ಮ ಮೇಲೆ ಇರುವಂಥ ಒಂದು ನಂಬಿಕೆಗೆ ಖಂಡಿತ ಗ್ರಾಹಕರಿಗೆ ಎಲ್ಲೋ ಒಂದು ಕಡೆ ನಂಬಿಕೆ ದ್ರೋಹ ಆದಂಥ ಒಂದು ವಿಚಾರ ಆಗಿದೆ. ಅದು ಖಂಡಿತ ಕಂಪನಿ ಕಡೆಯಿಂದ ಯಾವುದೇ ರೀತಿಯ ಕೆಲಸ ಆಗಲಿಲ್ಲ, ಅದು ಆಗಿರುವಂಥದ್ದು.
ನಮ್ಮ ಕೆಲಸಗಾರರಿಂದ ಆಗಿರುತ್ತೆ. ಆ್ಯಂಡ್ ಅದಕ್ಕೆ ಬೇಕಾದಂಥ ಕ್ರಮವನ್ನು ಇಮಿಡಿಯೇಟ್ಲಿ ನಾವು ಕೈಗೊಂಡಿದ್ದೇವೆ. ಇದು ನಮಗೆ ಗೊತ್ತಾಗಿರುವಂಥದ್ದೇ ಈ ನಾವು ಅಧಿಕಾರಿಗೆ ದೂರು ನೀಡಿದ ನಂತರ ಆಗಿರುತ್ತೆ ನಮಗೆ ಗೊತ್ತಾಗಿರುವಂಥದ್ದು. ಇಮಿಡಿಯೇಟ್ಲಿ ರೀಡ್ರಾ ಕೂಡ ನಾವು ಮಾಡಿದ್ದೇವೆ, ಅವರನ್ನು ಟರ್ಮಿನೇಟ್ ಕೂಡ ಮಾಡಿದ್ದೇವೆ, ಅಧಿಕಾರಿಗಳಿಗೆ ಅದರ ವಿಚಾರವಾಗಿ ಆ ಕಂಪ್ಲೇಂಟನ್ನು ಕೂಡ ನಾವು ನೀಡಿದ್ದೇವೆ. ಸೊ ಖಂಡಿತವಾಗಲೂ ಎಲ್ಲ ಗ್ರಾಹಕರಿಗೂ ನಾವು ಹೇಳಲಿಕ್ಕೆ ಇಷ್ಟಪಡುವುದು ಈ ಒಂದು ಮಾಧ್ಯಮದ ಮುಖಾಂತರ ಏನಂತ ಹೇಳಿದರೆ, ಖಂಡಿತ ನೀವು ಇಟ್ಟಿರುವಂಥ ನಂಬಿಕೆಗೆ ಒಂದು ಅಣುವಿನಷ್ಟು ಕೂಡ ನಾವು ಮೋಸ ಮಾಡಿಲ್ಲ, ಮಾಡುವುದು ಕೂಡ ಇಲ್ಲ. ಯಾಕಂತ ಹೇಳಿದರೆ ಡ್ರೀಮ್ ಡೀಲ್ ಗ್ರೂಪ್ ಇವತ್ತಿಗೆ ಕರ್ನಾಟಕದಾದ್ಯಂತ ಹಲವಾರು ಉಡುಗೊರೆಗಳನ್ನು ನೀಡಿದೆ. ಬಿಸ್ನೆಸ್ ಪ್ರಮೋಷನ್ ಆಕ್ಟಿವಿಟಿಗೋಸ್ಕರ P P I prepaid instrument ಅನ್ನುವಂಥ ಒಂದು ಪ್ರಾಡಕ್ಟ್ ಕೂಪನ್ಸನ್ನು ನಾವು ಸೇಲ್ ಮಾಡ್ತೀವಿ ನಮ್ಮ ಬಿಸ್ನೆಸ್ ಮಾಡಲ್. ಅದರ ಬಗ್ಗೆ ಕೂಡ ನಾನು ಮಾಹಿತಿ ನೀಡ್ತೀನಿ. ಇದನ್ನು ಪ್ರಾಪರ್ ಲೀಗಲಿ, ಇದಕ್ಕೆ ಜಿ ಎಸ್ ಟಿ ಆಗಿರ್ಬೋದು, ಇದಕ್ಕೆ ಟ್ಯಾಕ್ಸ್ ಆಗಿರ್ಬೋದು, ಇದರ ವಿಧಾನವನ್ನು ಮೇಂಟೈನ್ ಮಾಡಿಕೊಂಡೇ ನಾವು ಇದನ್ನು ನಡೆಸ್ತಾ ಇದ್ದೇವೆ. ಸೊ ಇದರ ಮುಖಾಂತರ ಈಗಾಗಲೇ ಅರವತ್ತು ಎಪ್ಪತ್ತಕ್ಕೂ ಹೆಚ್ಚು ಜನರಿಗೆ ನಾವು ಉಡುಗೊರೆಗಳನ್ನು ನೀಡಿದ್ದೇವೆ. ಇದರ ಪಾರದರ್ಶಕ ವಿಡಿಯೋಗಳು ಕೂಡ ಅವೈಲೇಬಲ್ ಇದೆ. ಆ್ಯಂಡ್ ಖಂಡಿತವಾಗಲೂ ಯಾವುದೇ ರೀತಿಯ ಮೋಸ ಇಲ್ಲಿವರೆಗೂ ನಡೆದಿಲ್ಲ, ಇನ್ನೂ ಕೂಡ ನಡೆಯಲ್ಲ ಅನ್ನುವಂಥ ಒಂದು ವಿಚಾರ ಈ ಒಂದು ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಆಗ್ಬೇಕಲ್ಲ ನಿಮಗೆ ಜವಾಬ್ದಾರಿ ಉಂಟಲ್ಲ ನಿಮಗೆ, ನೀವೇ ಜವಾಬ್ದಾರಿ ಇಲ್ಲಿ.
ಸರ್ ಸರ್ ಇಲ್ಲಿ ನಮಗೆ ಪ್ರತಿ ಪ್ರತಿಯೊಂದು ಡಿಪಾರ್ಟ್ಮೆಂಟಿಗೂ ಕೂಡ ಒಂದೊಂದು ಕೆಲಸವನ್ನೊಂದು ಜವಾಬ್ದಾರಿಯನ್ನು ನಾವು ವಹಿಸುತ್ತೀವಿ. ಸೊ ಅದನ್ನು ಅವರವರಿಗೆ ನಾವು ವಹಿಸಿ ಅದನ್ನು ಮಾಡ್ತಾರೆ. ಇಲ್ಲಿವರೆಗೂ ನಾವು ಮಾಡಿರುವಂಥ ಡ್ರಾಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆಗಲಿಲ್ಲ. ಈಗ ಅವರ ಕೈಯಿಂದ ತಪ್ಪಾಗಿದೆ, ಅದಕ್ಕೆ ಬೇಕಾಗಿ ಇಮಿಡಿಯೇಟ್ಲಿ ಇನ್ನೊಂದು ಡ್ರಾನ ನಾವು ನೀಡಿದ್ದೇವೆ. ಯಾಕೆಂತ ಹೇಳಿದ್ರೆ ಗ್ರಾಹಕರಿಗೇನು ಮೋಸ ಆಗಿಲ್ಲ, ನಮಗೆ ಮೋಸ ಆಗಿದೆ, ಕಂಪನಿಗೆ ಲಾಸ್ ಆಗಿದೆ, ಗ್ರಾಹಕರಿಗೇನು ಇದರಿಂದ ತೊಂದರೆ ಆಗಿಲ್ಲ. ನಮ್ಮ ಬೇಜವಾಬ್ದಾರಿ, ನಾವು ಸ್ವಲ್ಪ ಎಕ್ಸ್ಟ್ರಾ ದುಡ್ಡನ್ನು ಹಾಕಿ ಈಗ ಒಂದು ಗಾಡಿಯನ್ನು ಕೊಡುವಂಥ ಪರಿಸ್ಥಿತಿ ಬಂದಿದೆ. ಇದರಲ್ಲಿ ಗ್ರಾಹಕರಿಗೆ ಯಾವುದೇ ರೀತಿ ವಂಚನೆ ಆಗಿಲ್ಲ ಅಂತಲೂ ಕೂಡ ನಾವು ಹೇಳ್ತಾ ಇದ್ದೇವೆ. ನಮ್ಮ ಇಬ್ಬರಿಗೂ ಕೂಡ ಇಬ್ಬರಿಗೂ ಕೂಡ ಇಬ್ಬರ ಕೈವಾಡ ಕೂಡ ಇದೆ ಅದರಲ್ಲಿ.
ಇಬ್ಬರಿಗೂ ಕೂಡ ಇಬ್ಬರಿಗೂ ಕೂಡ ಇಬ್ಬರಿಗೂ ಅಲ್ಲ ಅಲ್ಲ ಮೊದಲು ಫಸ್ಟ್ ಡ್ರಾ ಆಯ್ತಲ್ಲ, ಅವರಿಗೂ ಕೂಡ ಕೊಡ್ತೀರಿ, ನಂತರ ಬೇರೆ ಡ್ರಾ ಇಬ್ಬರಿಗೂ ಕೂಡ ಕೊಡ್ತೀರಿ.
ಹೌದು, ಎಸ್, ಇಬ್ಬರಿಗೂ ಕೊಡ್ತೀವಿ. ಯಾಕೆಂತ ಹೇಳಿದರೆ ಮೊದಲ ಡ್ರಾ ಅಲ್ಲಿ ಇವರೇನು ಚೀಟಿಂಗ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು, ಕೈಯನ್ನು ಹೀಗೆ ಮೇಲಕ್ಕೆ ಎತ್ತಿದ್ರು, ಎತ್ತಿ ಒಳಗಡೆ ಹಾಕುವ ಅವರ ಕೈಗೆ ಕೊಟ್ಟಂಥ ಸಂದರ್ಭದಲ್ಲಿ ಅದು ಕಾಯಿನ್ ಕೆಳಗಡೆ ಬಿದ್ದಿದೆ, ಅದು ಅವರ ಕೈಯಲ್ಲಿಲ್ಲ. ಅವ್ರು ಯಾರಿಗೆ ಕೊಡಬೇಕು ಅಂತ ಪ್ರಯತ್ನ ಪಟ್ಟಿದ್ರು ಅವರಿಗೆ ಅದು ಹೋಗಿಲ್ಲ. ಅದು ಯಾರಿಗೂ ಅದಕ್ಕೆ ಅರ್ಹತೆ ಇರುವವರಿಗೆ ಇನ್ನೊಬ್ಬರಿಗೆ ಹೋಗಿದೆ, ಅದು ಇವರ ತಂಡದವರಿಗೆ ಯಾರಿಗೂ ಹೋಗಲಿಲ್ಲ, ಅದು ಯಾರೋ ಬೇರೆಯವರಿಗೆ ಹೋಗಿದೆ. ಅದನ್ನು ಕೂಡ ನಾವು ವೆರಿಫೈ ಮಾಡಿದ್ವಿ. ಮುಂಚಿನ ಡ್ರಾ ಅಲ್ಲಿ ವಿಜೇತರಾದವರಿಗೂ ನಾವು ಬಹುಮಾನ ನೀಡ್ತಾ ಇದ್ದೀವಿ, ಎರಡನೇ ಡ್ರಾ ಅಲ್ಲಿ ವಿಜೇತರಾದವರು ಕೂಡ ನಾವು ಬಹುಮಾನ ನೀಡ್ತಾ ಇದ್ದೀವಿ.
ನಾಳೆ ಹೋಗ್ತಾರೆ.
ಇಲ್ಲ, ಖಂಡಿತವಾಗ್ಲೂ ನಾನು ನಮ್ಮ ಬಿಸ್ನೆಸ್ ಮಾಡೆಲ್ ಬಗ್ಗೆ ಕೂಡ ನಾನು ನಿಮಗೆ ಮಾಹಿತಿಯನ್ನು ನೀಡಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದರೆ ಮೂಲವಾಗಿ ಇದರ ಬಗ್ಗೆ ಹೆಚ್ಚಿನ ಜನರಿಗೆ ಮಾಹಿತಿ ಇಲ್ಲ. ಈಗಾಗಲೇ ಒಂದು ಕೆಲವು ನಿಮಿಷಗಳ ಕಾಲ ಈ ನಮ್ಮ ಬಿಸ್ನೆಸ್ ಮಾಡೆಲ್ ಏನು ಅಂತ ನಾನು ಮಾಹಿತಿ ನೀಡ್ತೀನಿ. ಇದು ಯಾವುದೋ ಲಾಟ್ರಿ ಸಿಸ್ಟಮ್ ಅಲ್ಲ, ಇದು ಯಾವುದೋ ರೀತಿ ಜನ ಇವತ್ತು ಮಾರ್ಕೆಟಲ್ಲಿ ತುಂಬ ಅಪಪ್ರಚಾರಗಳಾಗ್ತಾ ಇದೆ, ಕೆಲವೊಂದು ವಿಚಾರಗಳು ಬರ್ತದೆ, ಕೆಲವರು ನಡೆಸ್ತಾ ಇರ್ಬೋದು, ನಮಗೆ ಅವರ ಬಗ್ಗೆ ಗೊತ್ತಿಲ್ಲ. ನಮ್ಮ ಕಂಪನಿಯ ಬಗ್ಗೆ ನಾವು ಧೈರ್ಯವಾಗಿ ಸ್ಪಷ್ಟೀಕರಣ ನೀಡುವುದಕ್ಕೋಸ್ಕರ ನಾವು ಮುಂದೆ ಬಂದಿದ್ದೇವೆ. ಸೊ ಈ ಬಿಸ್ನೆಸ್ ಮಾಡೆಲ್ ಏನು, ಇದರ ತೆರಿಗೆ ವಿಧಾನ ಯಾವುದು, ಆರ್ ಬಿ ಐನ ಯಾವ ಆ್ಯಕ್ಟ್ ಅಂಡರಲ್ಲಿ ಇದು ಬರುತ್ತೆ ಅನ್ನೋದರ ಬಗ್ಗೆ ನಾನು ಸ್ಪಷ್ಟೀಕರಣ ನಾನು ನೀಡಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ನಮ್ಮ ಕಂಪನಿ ನಮ್ಮ ಕಂಪನಿ ರಿಜಿಸ್ಟರ್ಡ್ ಆಗಿರುವಂಥದ್ದು ದಾಖಲೆ ಸಹಿತ ನಾನು ಅದನ್ನು ತೋರಿಸಲಿಕ್ಕೆ ಇಷ್ಟಪಡ್ತೇನೆ.
ಮೊದಲನೇದಾಗಿ ನಮ್ಮ ಕಂಪನಿಯ ಡಾಕ್ಯುಮೆಂಟ್ಸ್ಗಳನ್ನು ನಾನು ಶೋಕೇಸ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಇದು M C A, Ministry of Corporative Corporative Affairs. So ಇದರಲ್ಲಿ ನಾವು ಆಸ್ ಅ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಾಗಿ ರಿಜಿಸ್ಟರ್ಡ್ ಆಗಿದ್ದೀವಿ. ಆ್ಯಂಡ್ ಇದು ಎಮ್ ಸಿ ಎ ಡಾಕ್ಯುಮೆಂಟ್ಸ್ ಆಗಿದೆ, ನೀವು ನೋಡ್ಬೋದು. Dream and Deals International Private Limited ನಮ್ಮ ಕಂಪನಿಯ ಹೆಸರಾಗಿದೆ. ಅದೇ ರೀತಿ ಎರಡನೇದು ಇದು ನಮ್ಮ ಪ್ಯಾನ್ ಕಾರ್ಡ್ ಆಗಿದೆ, ನೀವು ನೋಡ್ಬೋದು, ನಮ್ಮ ಪರ್ಮನೆಂಟ್ ಅಕೌಂಟ್ ನಂಬರ್ ಆಗಿದೆ. ಸೊ ಒಂದು ಪ್ಯಾನ್ ಕಾರ್ಡ್, ನಮ್ಮ ಪ್ಯಾನ್ ಕಾರ್ಡ್ ಇಲ್ಲಿದೆ. ಆ್ಯಂಡ್ ಅದೇ ರೀತಿ ಇದು ನಮ್ಮ M S M E Udyam Aadhaar registration, M S M E registration ಆಗಿದೆ. ಅದೇ ರೀತಿ ಇದು ನಮ್ಮ A O A, Association of Article. ಅದೇ ರೀತಿ ಇದು ನಮ್ಮ ಟ್ರೇಡ್ ಲೈಸೆನ್ಸ್, ನಮ್ಮ ಎಲೆಕ್ಟ್ರಾನಿಕ್ ಫರ್ನಿಚರ್ ಶೋರೂಮ್ಸಿಗೆ ನಮ್ಮ ಬಿ ಬಿ ಎಂ ಪಿ ಕಡೆ ಇರುವಂಥ, ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯಿಂದ ಸಿಕ್ಕಿರುವಂಥ ಡಾಕ್ಯುಮೆಂಟ್ ಆಗಿದೆ. ಅದೇ ರೀತಿ M O A, memorandum of article, A O A, association of article, ಎಲ್ಲ ಡಾಕ್ಯುಮೆಂಟ್ಗಳನ್ನು ಹೊಂದಿಕೊಂಡು ನಾವು ಕೆಲಸ ಮಾಡ್ತಾ ಇದ್ದೇವೆ. ಆ್ಯಂಡ್ ಇದು ಹೇಗೆ, ಇದು ರಿಜಿಸ್ಟ್ರೇಷನ್ ಡಾಕ್ಯುಮೆಂಟ್ಸ್ ಆಯಿತು, ಕಂಪನಿಯ ಲೀಗಲ್ ಡಾಕ್ಯುಮೆಂಟ್ಸ್. ಈ ಕಂಪನಿ ಯಾವ ಆ್ಯಕ್ಟ್ ಅಂಡರಲ್ಲಿ ಬರುತ್ತೆ, ಬಿಸ್ನೆಸ್ ಏನು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. First of all, D D Grab ಅನ್ನುವಂಥ ಒಂದು ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಇದೆ, ನೀವು ಕೂಡ ಚೆಕ್ ಮಾಡ್ಬೋದು, D D Grab dot com ಅಂತ. ಇದು ನಮ್ಮ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಆಗಿದೆ, ಡ್ರೀಮ್ ಆ್ಯಂಡ್ ಡೀಲ್ಸ್ ಇಂಟರ್ನ್ಯಾಷನಲ್ ಅಂಡರಲ್ಲಿ ಬರುವಂಥ ಒಂದು ಬಿಸ್ನೆಸ್ ಮಾಡೆಲ್ ಆಗಿದೆ. ಸೊ ಇದರಲ್ಲಿ ಯಾವ ಥರ ಅಂತ ಹೇಳಿದ್ರೆ, ನಮ್ಮ ಹತ್ರ ಹಲವಾರು ಪ್ರಾಡಕ್ಟ್ಗಳಿದೆ. ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು, ಫರ್ನಿಚರ್ ಆಗಿರ್ಬೋದು, ಚಪ್ಪಲಿ ಆಗಿರ್ಬೋದು, ಶೂ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಪುಸ್ತಕ ಆಗಿರ್ಬೋದು, ಇನ್ನೂ ಹಲವು ಪದಾರ್ಥಗಳು ಈಗಾಗಲೇ ಈ ವೆಬ್ಸೈಟಲ್ಲಿ ಇದೆ. ಸೊ ಈ ವೆಬ್ಸೈಟ್ ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ನಮ್ಮಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಈ ಒಂದು ನಮ್ಮ ಇ ಕಾಮರ್ಸ್ ಪ್ಲಾಟ್ಫಾರ್ಮನ್ನು ಪ್ರಮೋಟ್ ಮಾಡಲಿಕ್ಕೋಸ್ಕರ ಗ್ರಾಹಕರಿಗೆ ಉಡುಗೊರೆಯನ್ನು ನೀಡ್ತಾ ಇದ್ದೇವೆ. ಈ ಇದರ ಲಾಂಚಿಂಗ್ ಈಗ ನೋಡಿ, ಗೂಗಲ್ ಪೇ ಬಂತು, ತೇಜ್ ಬಂತು, ಅವರು ಕ್ಯಾಶ್ ಬ್ಯಾಕ್ ಆಫರ್ ಕೊಟ್ಟರು, buy one get one offer ಕೊಟ್ಟರು. ಅದೇ ರೀತಿ ನಮ್ಮ ಗ್ರಾಹಕರನ್ನು ಆಕರ್ಷಣೆ ಮಾಡಲಿಕ್ಕೋಸ್ಕರ ಈ ಒಂದು ಬಿಸ್ನೆಸ್ ಮಾಡೆಲ್ಗೆ ನಾವು ಒಂದು ಕೂಪನ್ ಸಿಸ್ಟಮ್, ಒಂದು ಗಿಫ್ಟ್ ಕಾರ್ಡ್ ಕೊಡುವಂಥ ಒಂದು ಬಿಸ್ನೆಸ್ ಮಾಡೆಲ್ ನಾವು ಹೊಂದಿದ್ದೇವೆ. ನೀವು ನೋಡ್ಬೋದು, ಇದನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವೆಬ್ಸೈಟನ್ನು ನೀವು ವಿಸಿಟ್ ಮಾಡ್ಬೋದು, D D Grab dot com ಅನ್ನುವಂಥ ಒಂದು. ಈ ಕೂಪನ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಇದರಲ್ಲಿ ನಾವು ಪರ್ಚೇಸ್ ಪ್ಲಾನ್ಗಳನ್ನು ಕೊಡ್ತೀವಿ. ಪ್ರತಿ ತಿಂಗಳು ಅವ್ರು ಏನು ಮಾಡ್ತಾರೆ, ಒಂದು ಫಾರ್ ಎಕ್ಸಾಂಪಲ್ ಹನ್ನೆರಡು ತಿಂಗಳಾಗಿರ್ಬೋದು, ಇಪ್ಪತ್ತು ತಿಂಗಳಾಗಿರ್ಬೋದು, ಈ ಪರ್ಚೇಸ್ ಪ್ಲಾನ್ಗಳಲ್ಲಿ ಅವರು ಭಾಗವಹಿಸ್ಬೋದು. ಪ್ರತಿ ತಿಂಗಳು ಅವರು ಒಂದು ಸಾವಿರ ರೂಪಾಯಿ ಕಂತನ್ನು ಕಟ್ತಾರೆ. ಇಪ್ಪತ್ತು ತಿಂಗಳಲ್ಲಿ ಅದ ಥರ ಹದಿನೈದರಿಂದ ಇಪ್ಪತ್ತು ಸಾವಿರ ಅವರು ಕಂತನ್ನು ಕಟ್ತಾರೆ. ಪ್ರತಿ ತಿಂಗಳು ಅವರು ಸಾವಿರ ರೂಪಾಯಿ ಕಂತನ್ನು ಕಟ್ಟುವಾಗ ನಾವು ಅವರಿಗೆ ಡಿಜಿಟಲ್ ಕೂಪನ್ಸನ್ನು ಇಶ್ಯೂ ಮಾಡ್ತೀವಿ. ಅವರು ನಮ್ಮ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ಗೆ ಹೋಗಿ ವಸ್ತುಗಳ ಖರೀದಿಯನ್ನು ಮಾಡಬಹುದು. ಈ ಡಿಜಿಟಲ್ ಕೂಪನ್ಗಳ ಮೇಲೆ ಅವರು ಯಾವ ವಸ್ತುವನ್ನು ಖರೀದಿ ಮಾಡ್ತಾರೋ ಅದಕ್ಕೆ ಅದಕ್ಕೆ ತಕ್ಕಂತೆ ಜಿ ಎಸ್ ಟಿಯನ್ನು ಕೂಡ ನಾವು ಪೇ ಮಾಡ್ತೇವೆ. ಕೆಲವು ಲಕ್ಸುರಿ ಪ್ರಾಡಕ್ಟ್ಸ್ಗಳ ಮೇಲೆ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಹೋಗುತ್ತೆ, ಕೆಲವು ಕಡಿಮೆ ಪ್ರಾಡಕ್ಟ್ಗಳ ಮೇಲೆ ಹದಿನೈದು ಪರ್ಸೆಂಟ್ ಹೋಗುತ್ತೆ, ಕೆಲವು ಟೂರಿಸಂ ಪ್ಯಾಕೇಜಸ್ ಮೇಲೆ ಹನ್ನೆರಡು ಪರ್ಸೆಂಟ್ ಹೋಗುತ್ತೆ, ಫುಲ್ಲಿ ಪೇಡ್ ಟೂರಿಸಂ ಪ್ಯಾಕೇಜ್ ಮೇಲೆ ಐದು ಪರ್ಸೆಂಟ್ ಹೋಗುತ್ತೆ. ಇನ್ನಿತರ ಎಫ್ ಎಮ್ ಸಿ ಜಿ ಪ್ರಾಡಕ್ಟ್ಗಳನ್ನು ಕೂಡ ಇನ್ನೂ ಆ್ಯಡ್ ಮಾಡೋದ್ರ ಬಗ್ಗೆ ನಾವು ಕೆಲಸ ಮಾಡ್ತಾ ಇದ್ದೇವೆ, ಅದನ್ನು ಕೂಡ ನಾವು ಆ್ಯಡ್ ಮಾಡ್ತೇವೆ. ಸೊ ಅವರೇನು ಕಂತು ಕಟ್ತಾರೆ, ಅದು ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಅಲ್ಲ, ಹೂಡಿಕೆ ಅಲ್ಲ, ಅಥವಾ ಯಾವುದೇ ರೀತಿಯ ಲಕ್ಕಿ ಡ್ರಾ, ಬಂಪರ್ ಲಾಟ್ರಿಗೆ ಅವರು ಕಟ್ಟುವಂಥದ್ದಲ್ಲ. ಅವರು ಕಟ್ಟುವಂಥದ್ದು ಈ ಕೂಪನ್ ಖರೀದಿ. ಅವರ ಕೆಲಸ ಏನು, ಇಲ್ಲಿ ನಮ್ಮ ಪ್ರಾಡಕ್ಟ್ ಯಾವುದು ಅಂತ ಹೇಳಿದ್ರೆ ನಮ್ಮ ಕೂಪನ್ ಆಗಿರುತ್ತೆ. ಈ ಕೂಪನ್ ಒಂದು ಪಿ ಪಿ ಐ ಆಗಿರುತ್ತೆ.
ಪ್ರೀಪೇಡ್ ಇನ್ಸ್ಟ್ರೂಮೆಂಟ್ ಅಂತ ಹೇಳ್ತೀವಿ. ನೀವು ಆರ್ ಬಿ ಐ ಸರ್ಕ್ಯುಲರ್ ಅಂಡರಲ್ಲಿ ನೀವು ಇದನ್ನು ಹೋಗಿ ಸ್ಟಡಿ ಮಾಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಇದರ ಆರ್ ಬಿ ಐ ಸರ್ಕ್ಯುಲರ್ ಕೂಡ ನಮ್ಮ ಹತ್ರ ಇದೆ. ಇದಕ್ಕೆ ಸ್ವಲ್ಪ ಜನ ಕೇಳ್ತಾರೆ, ನಿಮ್ಮ ಹತ್ರ ಆರ್ ಬಿ ಐ ಪರ್ಮಿಷನ್ ಇದೆಯಾ, ನಿಮ್ಮ ಹತ್ರ ಗೌರ್ಮೆಂಟ್ ಅಪ್ರೂವಲ್ ಇದೆಯಾ ಅಂತ ಕೇಳ್ತಾರೆ. ಸೊ ಈ ಪ್ರೀಪೇಡ್ ಇನ್ಸ್ಟ್ರೂಮೆಂಟ್ ಬಗ್ಗೆ ಆರ್ ಬಿ ಐ ಸರ್ಕ್ಯುಲರ್ ಇದೆ, ಇದನ್ನು ಕೂಡ ಇದರ ಕಾಪಿ ಕೂಡ ನಿಮಗೆ ನಾನು ಕೊಡ್ತೇನೆ. ಇದರ ಕಂಪ್ಲೀಟ್ ಉತ್ತರ ಇದರಲ್ಲಿ ಇದೆ. ಪ್ರೀಪೇಡ್ ಇನ್ಸ್ಟ್ರೂಮೆಂಟ್ ಅಂದರೆ ಏನು ಅನ್ನುವಂಥ ಒಂದು ಮಾಹಿತಿ ಇದರಲ್ಲಿದೆ. ಇದರ ಎರಡನೇ ಪೇಜಲ್ಲಿ ಹೋಗಿ ನೀವು ನೋಡೋದಾದರೆ ಡೆಫಿನಿಷನ್ ಅಲ್ಲಿ ನೀವು ಓದ್ಬೋದು. ಇಲ್ಲಿ ಎರಡನೇ ಪೇಜಲ್ಲಿ ಡೆಫಿನಿಷನ್ ನೀವು ನೋಡಬಹುದು. Two point one close system P P I. These P P Is are issued by an entity for facilitating and purchasing goods and services from that entity only and do not need permit permit cash withdrawal. Cash withdrawal ಮಾಡುವಂಥ ಯಾವುದೇ ಇದು ಪರ್ಮಿಷನ್ ಇಲ್ಲಿಲ್ಲ. ಅವ್ರೇನು ಕೂಪನ್ ಕಟ್ತಾರೆ, coupon is a product. So these instruments cannot be issue used for payment or settlement for third party. Third party use ಮಾಡುವ ಹಾಗಿಲ್ಲ, ನಮ್ಮ ಪದಾರ್ಥಗಳ ವ್ಯಾಪಾರಕ್ಕೆ ನಾವು ಯೂಸ್ ಮಾಡ್ಬೋದು. The issuance of operation of such instrument is not classified as payment system require requiring approval or authorisation by R B I. ನಾವು ಕೊಡುವಂಥ ಕೂಪನ್ ವ್ಯಾಪಾರ ಲೀಗಲ್ ಆಗಿದೆ ಆ್ಯಂಡ್ ಇದಕ್ಕೆ ಯಾವುದೇ ರೀತಿಯ ಆರ್ ಬಿ ಐ ಅಪ್ರೂವಲ್ ಬೇಡ ಅಂತ ಆರ್ ಬಿ ಐ ಸರ್ಕ್ಯುಲರಲ್ಲೇ ಆರ್ ಬಿ ಐ ಹೇಳಿದೆ. ಸೊ ಇದರ ಬಗ್ಗೆ ಕೂಡ ನೀವು ಹೆಚ್ಚಿನ ಪರಿಶೀಲನೆ ಮಾಡ್ಬೋದು. ಯಾಕಂತ ಹೇಳಿದ್ರೆ ನಾವು ಇದರ ಲೀಗಲ್ ಫಾರ್ಮ್ಯಾಟನ್ನು ಚೆಕ್ ಮಾಡಿಕೊಂಡು ಟೆಸ್ಟ್ ಮಾಡಿಕೊಂಡು ಈ ಒಂದು ವ್ಯವಹಾರದಲ್ಲಿ ನಾವು ನಮ್ಮನ್ನು ತೊಡಗಿಸಿಕೊಂಡಿದ್ದೀವಿ. ಸೊ ಅದೇ ರೀತಿ ಈ ಕೂಪನ್ಗಳನ್ನು ಅವ್ರು ಹೇಗೆ ಯೂಸ್ ಮಾಡ್ಬೋದು ಅಂತ ಹೇಳಿದ್ರೆ, ನಮ್ಮ ಪದಾರ್ಥಗಳನ್ನು ಅವರು ಅವರ ಕಾರ್ಟ್ಗೆ ಆ್ಯಡ್ ಮಾಡ್ಬೋದು. ಕೊನೆಗೆ ಅವರು ಬಿಲ್ಲಿಂಗ್ ಸಿಸ್ಟಮಲ್ಲಿ ಹೋದಾಗ ಅವ್ರು ಏನು ಮೊತ್ತವನ್ನು ಕಟ್ಟಿರ್ತಾರೆ ಅದು ಅವರ ಕೂಪನಲ್ಲಿ ಇಲ್ಲಿ ಶೋಕೇಸ್ ಆಗುತ್ತೆ. ಅದನ್ನು ಅವರು ಅಪ್ಲೈ ಮಾಡಿ ಅದನ್ನು ವಿಡ್ರಾ ಕೂಡ ಮಾಡಬಹುದು. ಅದಕ್ಕೆ ಕೆಲವೊಂದು ಕಂಡೀಷನ್ಗಳಿದೆ. ಕೂಪನ್ ಇಷ್ಟು ತಿಂಗಳಲ್ಲಿ ಇಷ್ಟು ಪರ್ಸೆಂಟ್ ಯೂಸ್ ಮಾಡ್ಬೋದು. ಹನ್ನೊಂದರಿಂದ ಹನ್ನೆರಡು ತಿಂಗಳ ಒಳಗಡೆ ಅವರು ಹಂಡ್ರೆಡ್ ಪರ್ಸೆಂಟ್ ಕೂಪನ್ ರಿಡೀಮ್ಷನ್ ಅನ್ನು ಈ ಪ್ರಾಡಕ್ಟ್ಗಳ ಖರೀದಿಗೆ ಅವರು ಯೂಸ್ ಮಾಡ್ಬೋದು. ಸೊ ಹಾಗಾದರೆ ಈಗ ಅಮೆಝಾನ್ ಇದೆ, ಫ್ಲಿಪ್ಕಾರ್ಟ್ ಇದೆ, ಮಿಂತ್ರಾ ಇದೆ, ನೈಕಾ ಇದೆ, ಬೇರೆ ಬೇರೆ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ಗಳಿದೆ. ಸೊ ಈ ಒಂದು ಇ ಕಾಮರ್ಸ್ ನಮ್ಮ ಪ್ಲಾಟ್ಫಾರ್ಮಿಗೆ ಯಾಕೆ ಬರ್ತಾರೆ, ಈ ಮಂಗಳೂರಿನ ಕೆಲ ಯುವಕರು ಸ್ಟಾರ್ಟ್ ಮಾಡಿರುವಂಥ ಪ್ಲಾಟ್ಫಾರ್ಮಿಗೆ ಯಾಕೆ ಗ್ರಾಹಕರು ಬರ್ತಾರೆ ಅಂತ ಹೇಳಿದರೆ, ನಾವು ಇಲ್ಲಿ ಇದರ ಪ್ರಮೋಷನ್ಗೋಸ್ಕರ ಉಡುಗೊರೆಗಳನ್ನು ಕೊಡ್ತೀವಿ, ಕೆಲವೊಂದು ಗಿಫ್ಟ್ಗಳನ್ನು ಕೊಡ್ತೀವಿ. ಯಾವುದೇ ರೀತಿಯ ಲಾಟ್ರಿ ಅಲ್ಲ, ಕೆಲವೊಂದು ಗಿಫ್ಟ್ಗಳನ್ನು ಕೊಡ್ತೀವಿ. ಸೊ ಗಿಫ್ಟ್ ಕೊಡ್ಬೋದು, ಅದಕ್ಕೆ ತರ್ಟಿ ಪರ್ಸೆಂಟ್ ತೆರಿಗೆಯನ್ನು ಕಟ್ಟಿ ನಾವೇನು ಮಾಡ್ಬೋದು, ಗಿಫ್ಟ್ ಕೊಡ್ಬೋದು ಅಂತ ಎಲ್ಲ ಪ್ರಮೋಷನಲ್ ಆಕ್ಟಿವಿಟಿಗೆ ಇದೆ. ಹತ್ತು ಸಾವಿರದವರೆಗೂ ಯಾವುದೇ ರೀತಿಯ ಟಿ ಡಿ ಎಸ್ ಬರಲ್ಲ ಗಿಫ್ಟಿಗೆ, ಝೀರೋ ಪರ್ಸೆಂಟ್ ಬರುತ್ತೆ ಹತ್ತು ಸಾವಿರದವರೆಗೂ ಗಿಫ್ಟ್ ಕೊಡೋದಾದರೆ. ನೀವು ಹತ್ತು ಸಾವಿರಕ್ಕಿಂತ ಮೇಲ್ಪಟ್ಟು ನೀವು ಎಷ್ಟು ಕೊಡೋದಾದರೂ ಕೂಡ ಶೇಕಡ ಮೂವತ್ತರಷ್ಟು ಟಿ ಡಿ ಎಸ್ ಬರುತ್ತೆ. ಅದನ್ನು ನಾವು ಕಟ್ತಾ ಇದ್ದೇವೆ. ಸಂಬಂಧಪಟ್ಟ ಇಲಾಖೆಗೆ ನಮ್ಮ ತೆರಿಗೆಯ ಡೀಟೇಲ್ಸ್ ಆಗಿರ್ಬೋದು, ಜಿ ಎಸ್ ಟಿ ಡೀಟೇಲ್ಸ್ ಆಗಿರ್ಬೋದು, ನಾವು ಕೊಡಲಿಕ್ಕೆ ಖಂಡಿತವಾಗ್ಲೂ ಧೈರ್ಯವಾಗಿ ನಾವು ಕೊಡ್ತೇವೆ ಅಂತಲೂ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ನೀವು ನೋಡ್ಬೋದು, ಈ ಡಿ ಡಿ ಗ್ರ್ಯಾಬ್ ಅನ್ನುವಂಥ ಈ ಪ್ಲಾಟ್ಫಾರ್ಮ್ ಪ್ರಮೋಷನ್ಗೋಸ್ಕರ ಆಗಿರುತ್ತೆ ನಾವು ಈ ಒಂದು ಡ್ರಾ ಸಿಸ್ಟಮನ್ನು ಯೂಸ್ ಮಾಡ್ತಿರುವಂಥದ್ದು. ಇದು ಹೇಗೆ ವರ್ಕ್ ಆಗುತ್ತೆ ಅಂತ ನಾನು ಉದಾಹರಣೆ ಕೊಡೋದಾದರೆ, ಈಗ ಸಿಂಪಲ್, ಇದರ ಅರ್ಥನೇ ಒಗ್ಗಟ್ಟಿನಲ್ಲಿ ಬಲವಿದೆ. ಈಗ ನಿಮಗೆ ಒಂದು ಚಾಕ್ಲೇಟ್ ಬೇಕು, ಒಂದು ಅಂಗಡಿಗೆ ಹೋಗಿ ಒಂದು ಚಾಕ್ಲೇಟ್ ನಾವು ತಗೊಳ್ತೀವಿ ಅಂತ ಹೇಳಿದ್ರೆ ಒಂದು ರೂಪಾಯಿಗೆ ಒಂದು ಚಾಕ್ಲೇಟ್ ಸಿಗುತ್ತೆ. ಅದೇ ಒಂದು ಸಾವಿರ ಚಾಕ್ಲೇಟ್ ನಾವು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಿಂದ ಬಲ್ಕ್ ಆಗಿ ತಗೊಂಡ್ರೆ ಒಂದು ಚಾಕ್ಲೇಟ್ ಎಪ್ಪತ್ತು ಪೈಸೆ ಬೀಳುತ್ತೆ, ಹೌದಲ್ವ?
ಸೊ ಇಲ್ಲಿ ಏನಾಗುತ್ತೆ, ನಮಗೆ ಶೇಕಡ ಮೂವತ್ತರಷ್ಟು ರಿಯಾಯಿತಿ ಸಿಗುತ್ತೆ ನಾವು ಲಾರ್ಜ್ ಕ್ವಾಂಟಿಟಿಯಲ್ಲಿ ಬೈ ಮಾಡುವಾಗ. ಅದರಲ್ಲಿ ಮೂವತ್ತು ಪೈಸಾ ನಮಗೆ ಉಳಿತಾ, ಅದರಲ್ಲಿ ಹತ್ತು ಪೈಸಾ ಗ್ರಾಹಕರಿಗೆ ಉಡುಗೊರೆಯಾಗಿ ನೀಡ್ತಾ ಇದ್ದೇವೆ, ಐದರಿಂದ ಆರು ಪೈಸಾ ತೆರಿಗೆಯಾಗಿ ಕಟ್ತಾ ಇದ್ದೇವೆ. ಇನ್ನು ನಮ್ಮ ಪ್ರಮೋಷನಲ್ ಆಕ್ಟಿವಿಟಿ ಮಾಡುವವರಿಗೆ ಒಂದು ಕಮಿಷನ್ ಅಥವಾ ಒಂದು ಸ್ಯಾಲರಿ ಥರ ಒಂದು ಇನ್ಕಮ್ ಕೊಡ್ತೇವೆ, ಒಂದು ಹತ್ತು ಪೈಸಾ ನಮ್ಮ ಲಾಭವಾಗಿ ನಾವು ಇಟ್ಕೊಳ್ತಾ ಇದ್ದೇವೆ. ಸೊ ಬಿಸ್ನೆಸ್ ಮಾಡೆಲ್ ಕ್ಲಿಯರ್ ಇದೆ. ನಮ್ಮ ಡಿ ಡಿ ಗ್ರ್ಯಾಬ್ ಅನ್ನುವಂಥ ನಮ್ಮ ಇ ಕಾಮರ್ಸ್ ಪ್ಲ್ಯಾಟ್ಫಾರ್ಮನ್ನು ಪ್ರಮೋಟ್ ಮಾಡಲಿಕ್ಕೋಸ್ಕರ ನಾವು ಉಡುಗೊರೆಗಳನ್ನ ನೀಡ್ತಾ ಇದ್ದೇವೆ. ಸೊ ಉಡುಗೊರೆಗಳನ್ನು ಕೊಡುವಂಥದ್ದು ನಿಮ್ಮ ಬಿಸ್ನೆಸ್ ಮಾಡೆಲ್ ಪ್ರಮೋಷನ್ಗೆ ತಪ್ಪು ಅಂತ ಯಾರೂ ಎಲ್ಲೂ ಹೇಳಿಲ್ಲ, ಆರ್ ಬಿ ಐ ಕೂಡ ಹೇಳಿಲ್ಲ. ಕೂಪನ್ ವ್ಯಾಪಾರ ಮಾಡುವಂಥದ್ದು ತಪ್ಪು ಅಂತಲೂ ಕೂಡ ಆರ್ ಬಿ ಐ ಎಲ್ಲೂ ಹೇಳಿಲ್ಲ. ಕೆಲ ಜನರಿಗೆ ಇದರ ಬಗ್ಗೆ, ಕೆಲವರು ಅನ್ಎಜುಕೇಟೆಡ್ ಪೀಪಲ್ ಇದರ ಬಗ್ಗೆ ಗೊತ್ತಿಲ್ಲದೆ, ಯಾವುದೇ ಲೀಗಲ್ ಡಾಕ್ಯುಮೆಂಟ್ ಇಲ್ಲದೆ ಈ ವ್ಯವಹಾರವನ್ನು ನಡೆಸ್ತಾ ಇದ್ದಾರೆ. ಖಂಡಿತವಾಗಲೂ ಅದರ ಬಗ್ಗೆ ನಮಗೂ ಬೇಜಾರಿದೆ. ಅದರ ಬಗ್ಗೆ ಹೆಚ್ಚಿನ ತನಿಖೆಯನ್ನು ನಡೆಸಬೇಕು, ಹೆಚ್ಚಿನ ನಿರ್ಧಾರಗಳನ್ನು ಕೈಗೊಳ್ಳಬೇಕು ಅಂತ ನಾವು ಮನವಿ ಮಾಡ್ಕೊಳ್ತೀವಿ.
ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ ನಾನು. So only like savings plan or purchase plan ಮಾತ್ರ ನಾವು ಮಾಡ್ತಾ ಇರುವಂಥದ್ದಲ್ಲ, ಅದರ ಜೊತೆ ನಮ್ಮ ಒಂದು ಮಿಷನ್ ಆಗಿರ್ಬೋದು. ಸೊ ತುಂಬ ಜನರಿಗೆ ಉದ್ಯೋಗ ಅವಕಾಶವನ್ನು ಕೊಡುವಂಥ ಒಂದು ಥಿಂಕಿಂಗನ್ನು ಕೂಡ ನಾವು ಮಾಡಿದ್ದೇವೆ. ಆಲ್ರೆಡಿ ತುಂಬ ಜನರಿಗೆ ಉದ್ಯೋಗ ಅವಕಾಶವನ್ನು ಕೂಡ ಕೊಟ್ಟಿದ್ದೇವೆ. ಸೊ ಅದರ ಜೊತೆಯಲ್ಲಿ ಸೊ ತುಂಬ ಲೇಡೀಸಿಗಾಗಿರ್ಬೋದು, ತುಂಬ ಸ್ಟೂಡೆಂಟ್ಸಿಗಾಗಿರ್ಬೋದು ಪಾರ್ಟ್ ಟೈಮ್ ಜಾಬ್ ಕೂಡ ನಾವು ಕೊಟ್ಟಿದ್ದೇವೆ. ಅದರ ಜೊತೆಯಲ್ಲಿ ನಾವು so dream deal charitable trust ಪ್ರತಿ ತಿಂಗಳು ಕೂಡ ಸೊ ಬಡವರಿಗೆ ಒಂದು ಹೆಲ್ಪನ್ನು ನಮ್ಮಿಂದ ಆಗುವಂಥ ಒಂದು ಸಹಾಯವನ್ನು ನಾವು ಮಾಡಿದ್ದೇವೆ. ಸೊ ಇಲ್ಲಿ ಮಂಗಳೂರಲ್ಲೇ ತುಂಬ ಉದಾಹರಣೆ ಇದೆ ಅದಕ್ಕೆ. ಸೊ ಜೀವಿಕಾ ಅಂತ ಹೇಳುವಂಥ ಒಂದು ಹೆಣ್ಣು ಮಗಳಿಗೆ, ಒಂದು ಏಳು ವರ್ಷದ ಒಂದು ಮಗುವಿಗೆ ನಿಯರ್ಲಿ ಲೈಕ್ ಬ್ಲಡ್ ಕ್ಯಾನ್ಸರ್ ಇರೋದ್ರಿಂದ ಸೊ ತುಂಬ ಅವರಿಗೆ ಹಣದ ನೀಡಿತ್ತು. ಸೊ ಅದಕ್ಕೋಸ್ಕರ ನಮ್ಮ ಫ್ಯಾಮಿಲಿಯಲ್ಲಿ ಆಗುವಂಥ ಒಂದು ಸಹಾಯವನ್ನು ನಾವು ಮಾಡಿದ್ದೇವೆ. ಅದೇ ಥರ ಪ್ರತಿ ತಿಂಗಳು ಕೂಡ ನಮ್ಮಲ್ಲಿ ಏನು ಸಹಾಯ ಸಾಧ್ಯ ಇದೆ ಸೊ ಅದನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ಧನ್ಯವಾದಗಳನ್ನು.